ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ಇವತ್ತಿನ ವಿಡಿಯೋನಾಗ ನಾವು ನಿಫ್ಟಿ ಫಿಫ್ಟಿದು ಸ್ಟಾಕ್ಗಳ ಅವತರದ ಫಿಫ್ಟಿ ಟೂ ವೀಕ್ ಹೈದಿಂದ ಎಷ್ಟು ಪರ್ಸೆಂಟೇಜ್ ಬಿದ್ದಾವಂತ ಅದ್ರ ಬಗ್ಗೆ ಇವತ್ತಿನ ಈ ವಿಡಿಯೋನಾಗ ನಾವು ತಿಳ್ಕೊಳ್ಳೋಣ. ಅಣ್ಣನ ವೀಕ್ಷಕರೇ, ಈ ವಿಡಿಯೋನ ಒಟ್ಟು ಸ್ಕಿಪ್ ಮಾಡೋಲ್ದ ಫುಲ್ ವಿಡಿಯೋನ ನೋಡ್ರಿ. ನೋಡ್ರಿ ವೀಕ್ಷಕರೇ, ಈ ಸ್ಟ್ರಾಟಜಿ ಭಾಳ ಇನ್ವೆಸ್ಟರ್ಸ್ ಯೂಸ್ ಮಾಡ್ತಾರ. ಈ ಸ್ಟ್ರಾಟಜಿದ ಹಿಂದೆ ಮೇನ್ ಲಾಜಿಕ್ ಏನಂತಂದ್ರೆ ನಿಫ್ಟಿ ಫಿಫ್ಟಿದು ಸ್ಟಾಕ್ಗಳನ್ನು ಮೇನ್ ಅಂತಂದ್ರೆ ಇವ್ರು ತಗೋತಾರ. ಯಾಕೆ ನಿಫ್ಟಿ ಫಿಫ್ಟಿದು ಸ್ಟಾಕ್ಗಳನ್ನು ತಗೋತಾರಂತಂದ್ರೆ ವೀಕ್ಷಕರೇ, ನಿಫ್ಟಿ ಫಿಫ್ಟಿದು ಸ್ಟಾಕ್ಗಳು ನಮ್ಮ ದೇಶದ ಎಲ್ಲಕ್ಕಿಂತ ದೊಡ್ಡ ಐವತ್ತು ಕಂಪ್ನಿಗಳು ಇರ್ತಾವೆ. ಇವ್ರದ್ದು ಫಂಡಾಮೆಂಟಲ್ ಚಲೋ ಇರ್ತಾವೆ ವೀಕ್ಷಕರೇ. ಮತ್ತು ವೀಕ್ಷಕರೇ, ಇವು ಭಾಳ ವರ್ಷದಿಂದ ಇರ್ತಾವ ಮತ್ತು ಇವ್ರನ್ಯಾಗ ರಿಸ್ಕ್ ಸ್ವಲ್ಪ ಕಡಿಮೆ ಆಗ್ತೈತಿ. ಬೇರೆ ಸ್ಟಾಕ್ಗಳ್ನಾಗ ನೀವು ಹೂಡಿಕೆ ಮಾಡ್ರೆ ಸ್ಟಾಕ್ ಮಾರ್ಕೆಟ್ನಾಗ ಸ್ವಲ್ಪ ರಿಸ್ಕ್ ಹೆಚ್ಚಿರ್ತೈತಿ. ಬಟ್ ನಿಫ್ಟಿ ಫಿಫ್ಟಿದು ಸ್ಟಾಕ್ಗಳನ್ನ ಹೂಡಿಕೆ ಮಾಡ್ರೆ ರಿಸ್ಕ್ ಇರ್ತೈತಿ. ಬಟ್ ಬೇರೆ ಸ್ಟಾಕ್ಗಳನ್ನ ಹೂಡಿಕೆ ಮಾಡೋಕ್ಕಿಂತನೂ ಇವ್ರನ್ನಾಗ ಸ್ವಲ್ಪ ರಿಸ್ಕ್ ಕಡಿಮೆ ಆಗ್ತೈತಿ. ಯಾಕಂತಂದ್ರೆ ವೀಕ್ಷಕರೇ, ಇವ ಲಾರ್ಜ್ ಕ್ಯಾಪ್ ಕಂಪ್ನಿಗಳೇ ಇರ್ತಾವ. ಅದ ಕಾರಣ ಏನು ಮಾಡ್ತಾರಂತಂದ್ರೆ ನಿಫ್ಟಿ ಫಿಫ್ಟಿದು ಸ್ಟಾಕ್ಗಳು ತಗೋತಾರ ಮತ್ತು ಅವ್ರದ ಫಿಫ್ಟಿ ಟೂ ವೀಕ್ ಹೈದಿಂದ ಎಷ್ಟು ಪರ್ಸೆಂಟೇಜ್ ಬಿದ್ದೈತಂತ ನೋಡ್ತಾರ. ಏನ್ರೆ ಭಾಳ ಬಿದ್ದಿತ್ತಂತಂದ್ರೆ ಎದಕ್ಕೆ ಬಿದ್ದೈತಿ ಈ ಸ್ಟಾಕ್ ಈ ಥರ ಅಂತ ಎಲ್ಲ ರಿಸರ್ಚ್ ಮಾಡ್ತಾರ. ಏನು ಹೆಚ್ಚು ಕೆಟ್ಟ ಕಾರಣ ಇರಲಿಲ್ಲ ಅಂತಂದ್ರೆ ಅಂಥ ಕಂಪ್ನಿಗಳ್ನ್ಯಾಗ ಹೂಡಿಕೆ ಮಾಡೋದ್ರ ಬಗ್ಗೆ ಯೋಚನೆ ಮಾಡ್ತಾರೆ ಇನ್ವೆಸ್ಟರ್ಸ್. ಇದ ವೀಕ್ಷಕರೇ ಈ ಸ್ಟ್ರಾಟಜಿದ ಲಾಜಿಕ್. ಈಗ ಬರೀ ವೀಕ್ಷಕರೇ, ನಾವು ನಿಫ್ಟಿ ಫಿಫ್ಟಿದು ಸ್ಟಾಕ್ಗಳು ನೋಡೋಣ, ಅವ್ರದ ಫಿಫ್ಟಿ ಟೂ ವೀಕ್ ಹೈದಿಂದ ಎಷ್ಟೆಷ್ಟು ಪರ್ಸೆಂಟೇಜ ಬಿದ್ದಾವಂತ ನೋಡ್ಬೋದು ವೀಕ್ಷಕರೇ. ಎಲ್ಲಕ್ಕಿಂತ ಹೆಚ್ಚು ಯಾವ್ದು ಬಿದ್ದೈತೆ ಅಂತಂದ್ರೆ Nifty fifty stock IndusInd bank ನೋಡ್ಬೋದು. ಅದ್ರದ ಫಿಫ್ಟಿ ಟೂ ವೀಕ್ ಹೈದಿಂದ ನಲ್ವತ್ತೊಂಬತ್ತು ಪಾಯಿಂಟ್ ಎರಡು ಆರು ಪರ್ಸೆಂಟೇಜ್ ಬಿದ್ದೈತಿ. ಮತ್ತು ಎರಡನೇ ಕಂಪ್ನಿ ಯಾವ್ದಂತಂದ್ರೆ ವೀಕ್ಷಕರೇ ಟಾಟಾ ಮೋಟರ್ಸ್. ಟಾಟಾ ಮೋಟರ್ಸು ನೋಡ್ಬೋದು ನೀವು ನಲ್ವತ್ತೇಳು ಪಾಯಿಂಟ್ ಏಳು ನಾಲ್ಕು ಪರ್ಸೆಂಟೇಜ ಬಿದ್ದೈತಿ ಅದ್ರದ ಫಿಫ್ಟಿ ಟೂ ವೀಕ್ ಹೈದಿಂದ. ಮತ್ತು ವೀಕ್ಷಕರೇ, ಮೂರನೇ ಕಂಪ್ನಿ ನೋಡ್ಬೋದ ಟ್ರೆಂಟ್. ಟ್ರೆಂಟ್ ನೋಡ್ಬೋದ ಮೂವತ್ತೊಂಬತ್ತು ಪರ್ಸೆಂಟ್ಗಿಂತ ಹೆಚ್ಚು ಬಿದ್ದೈತಿ. ಮತ್ತು ವೀಕ್ಷಕರೇ, ಹೀರೋ ಮೋಟರ್ ಕ್ರೋ ನೋಡ್ಬೋದು ನೀವು ಮೂವತ್ತೊಂಬತ್ತು ಪರ್ಸೆಂಟ್ಗಿಂತ ಹೆಚ್ಚು ಬಿದ್ದೈತಿ. ಮತ್ತು ಜಿಯೋ ಫೈನಾನ್ಸು ನೋಡ್ಬೋದು ನೀವು ಮೂವತ್ತೆಂಟು ಪರ್ಸೆಂಟ್ಗಿಂತ ಹೆಚ್ಚು ಬಿದ್ದೈತಿ. ಬಜಾಜ್ ಆಟೋನು ನೋಡ್ಬೋದು ನೀವು ಅದ್ರದ ಫಿಫ್ಟಿ ಟೂ ವೀಕ್ ಹೈದಿಂದ thirty seven point seven three percentage ಬಿದ್ದೈತಿ. ಅಡಾನಿ enterprises ನೋಡ್ಬೋದು ನೀವು ಮೂವತ್ತೈದು ಪರ್ಸೆಂಟ್ಗಿಂತ ಹೆಚ್ಚು ಬಿದ್ದೈತಿ. ಮತ್ತು ಒ ಎನ್ ಜಿ ಸಿ ನೋಡ್ಬೋದು, ಆಯಿಲ್ ಆ್ಯಂಡ್ ಗ್ಯಾಸ್ ವೀಕ್ಷಕರೇ ಮೂವತ್ತು ಪರ್ಸೆಂಟ್ಗಿಂತ ಹೆಚ್ಚು ಬಿದ್ದೈತಿ. ಇನ್ಫೋಸಿಸ್ ನೋಡ್ಬೋದ, ನಮ್ಮ ದೇಶದ I T company ವೀಕ್ಷಕರೇ ದೊಡ್ಡದ, ಇದು ನೋಡ್ಬೋದ ಇಪ್ಪತ್ತೊಂಬತ್ತು ಪಾಯಿಂಟ್ ಐದು ಎರಡು ಪರ್ಸೆಂಟೇಜ್ ಬಿದ್ದೈತಿ. ಎಚ್ ಸಿ ಎಲ್ ಟೆಕ್ಕು ನೋಡ್ಬೋದು ವೀಕ್ಷಕರೇ ನೀವು ಇಪ್ಪತ್ತೆಂಟು ಪರ್ಸೆಂಟ್ಗಿಂತ ಹೆಚ್ಚು ಬಿದ್ದೈತಿ. ಮತ್ತು ಟಾಟಾ ಕನ್ಸಲ್ಟೆನ್ಸಿ ಸರ್ವಿಸ್ ನೋಡ್ಬೋದ, ಟಿ ಸಿ ಎಸ್ ಇಪ್ಪತ್ತೆಂಟು ಪರ್ಸೆಂಟ್ಗಿಂತ ಹೆಚ್ಚು ಬಿದ್ದೈತಿ. ಟೆಕ್ ಮಹೇಂದ್ರ ನೋಡ್ಬೋದು ವೀಕ್ಷಕರೇ ನೀವು ಇಪ್ಪತ್ತೇಳು ಪರ್ಸೆಂಟ್ಗಿಂತ ಹೆಚ್ಚು ಬಿದ್ದೈತಿ. ಏಷ್ಯನ್ ಪೇಂಟ್ ನೋಡ್ಬೋದ ಇಪ್ಪತ್ತೇಳು ಪಾಯಿಂಟ್ ಐದು ನಾಲ್ಕು ಪರ್ಸೆಂಟೇಜ್ ಬಿದ್ದೈತಿ. ಮತ್ತು ವೀಕ್ಷಕರೇ ನೋಡ್ಬೋದ ಎಟರ್ನಲ್ ಲಿಮಿಟೆಡ್ ನೋಡ್ಬೋದು ವೀಕ್ಷಕರೇ ಇಪ್ಪತ್ತೇಳು ಪರ್ಸೆಂಟ್ಗಿಂತ ಹೆಚ್ಚು ಬಿದ್ದೈತಿ. ಕೋಲ್ ಇಂಡಿಯಾ ನೋಡ್ಬೋದು ನೀವು ಇಪ್ಪತ್ತಾರು ಪರ್ಸೆಂಟ್ಗಿಂತ ಹೆಚ್ಚು ಬಿದ್ದೈತಿ. ಟಾಟಾ ಸ್ಟೀಲ್ ನೋಡ್ಬೋದ ಇಪ್ಪತ್ತೈದು ಪಾಯಿಂಟ್ ಏಳು ಆರು ಪರ್ಸೆಂಟೇಜ್ ಬಿದ್ದೈತಿ ಅದ್ರದ ಫಿಫ್ಟಿ ಟೂ ವೀಕ್ ಹೈದಿಂದ ವೀಕ್ಷಕರೇ, ಅದು ನಿಮ್ದು ತೆಲಗಿರ್ಲಿ. ಮತ್ತು ವೀಕ್ಷಕರೇ, ಅಡಾನಿ ಪೋರ್ಟ್ಸ್ ನೋಡ್ಬೋದು ನೀವು ಇಪ್ಪತ್ನಾಲ್ಕು ಪರ್ಸೆಂಟ್ಗಿಂತ ಹೆಚ್ಚು ಬಿದ್ದೈತಿ. ವಿಪ್ರೋ ನೋಡ್ಬೋದ ಇಪ್ಪತ್ತ್ಮೂರು ಪರ್ಸೆಂಟ್ಗಿಂತ ಹೆಚ್ಚು ಬಿದ್ದೈತಿ. ರಿಲಯನ್ಸ್ ಇಂಡಸ್ಟ್ರೀಸ್ ನೋಡ್ಬೋದು ನೀವು ಇಪ್ಪತ್ತ್ಮೂರು ಪರ್ಸೆಂಟ್ಗಿಂತ ಹೆಚ್ಚು ಬಿದ್ದೈತಿ.
ಎಚ್ ಯು ಎಲ್ ನೋಡ್ಬೋದು, ಹಿಂದೂಸ್ತಾನ್ ಯೂನಿಲಿವರ್ ಇಪ್ಪತ್ತೆರಡು ಪರ್ಸೆಂಟ್ಗಿಂತ ಹೆಚ್ಚು ಬಿದ್ದೈತಿ. ಮತ್ತು ವೀಕ್ಷಕರೇ, ಹಿಂಡಾಲ್ಕೋ ನೋಡ್ಬೋದು ನೀವು, ಇಪ್ಪತ್ತೊಂದು ಪರ್ಸೆಂಟ್ಗಿಂತ ಹೆಚ್ಚು ಬಿದ್ದೈತಿ. ಎನ್ ಟಿ ಪಿ ಸಿ ನೋಡ್ಬೋದು, ಹತ್ತೊಂಬತ್ತು ಪರ್ಸೆಂಟ್ಗಿಂತ ಹೆಚ್ಚು ಬಿದ್ದೈತಿ. I T C ನೋಡ್ಬೋದು ವೀಕ್ಷಕರೇ, ಹತ್ತೊಂಬತ್ತು ಪಾಯಿಂಟ್ ಐದು ಆರು ಪರ್ಸೆಂಟೇಜ್ ಬಿದ್ದೈತಿ. ಎಮ್ ಎಂಡ್ ಎಮ್ ನೋಡ್ಬೋದು, ಮಹೇಂದ್ರ ಆ್ಯಂಡ್ ಮಹೇಂದ್ರ ಹತ್ತೊಂಬತ್ತು ಪಾಯಿಂಟ್ ಮೂರು ಆರು ಪರ್ಸೆಂಟೇಜ್ ಹತ್ರದ ಫಿಫ್ಟಿ ಟೂ ವೀಕ್ ಹೈದಿಂದ ಬಿದ್ದೈತಿ. ಮತ್ತು ವೀಕ್ಷಕರೇ, ಎಸ್ ಬಿ ಐ ಲೈಫ್ ನೋಡ್ಬೋದು ನೀವು, ಹತ್ತೊಂಬತ್ತು ಪರ್ಸೆಂಟ್ಗಿಂತ ಹೆಚ್ಚು ಬಿದ್ದೈತಿ. Larsen and Toubro L and T ನೋಡ್ಬೋದು ನೀವು, ಹದಿನೆಂಟು ಪಾಯಿಂಟ್ ಐದು ಒಂದು ಪರ್ಸೆಂಟೇಜ್ ಬಿದ್ದೈತಿ. ಡಾಕ್ಟರ್ ರೆಡ್ಡೀಸ್ ನೋಡ್ಬೋದು ವೀಕ್ಷಕರೇ ನೀವು, ಹದಿನೆಂಟು ಪರ್ಸೆಂಟ್ಗಿಂತ ಹೆಚ್ಚು ಬಿದ್ದೈತಿ. ಪವರ್ ಗ್ರಿಡ್ ನೋಡ್ಬೋದು, ಹದಿನಾರು ಪಾಯಿಂಟ್ ನಾಲ್ಕು ಎಂಟು ಪರ್ಸೆಂಟೇಜ್ ಬಿದ್ದೈತಿ. ಎಸ್ ಬಿ ಐ ನೋಡ್ಬೋದು ವೀಕ್ಷಕರೇ, ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಹದಿನೈದು ಪಾಯಿಂಟ್ ಮೂರು ಮೂರು ಪರ್ಸೆಂಟೇಜ್ ಬಿದ್ದೈತಿ. ಮತ್ತು ವೀಕ್ಷಕರೇ, ಟೈಟನ್ ಕಂಪ್ನಿ ಟೈಟನ್ ನೋಡ್ಬೋದು, ಹದಿನೈದು ಪರ್ಸೆಂಟ್ಗಿಂತ ಹೆಚ್ಚು ಬಿದ್ದೈತಿ. ಮಾರುತಿ ಸುಜುಕಿ ನೋಡ್ಬೋದು ನೀವು, ಹದಿನಾಲ್ಕು ಪಾಯಿಂಟ್ ಆರು ಒಂಬತ್ತು ಪರ್ಸೆಂಟೇಜ್ ಬಿದ್ದೈತಿ. ನೆಸ್ಲೆ ಇಂಡಿಯಾ ನೋಡ್ಬೋದು ವೀಕ್ಷಕರೇ ನೀವು, ಹದಿನಾಲ್ಕು ಪರ್ಸೆಂಟೇಜ್ ಬಿದ್ದೈತಿ. ಭಾರತ್ ಎಲೆಕ್ಟ್ರಾನಿಕ್ಸ್ ನೋಡ್ಬೋದು ನೀವು, ಹದಿಮೂರು ಪಾಯಿಂಟ್ ಆರು ಒಂಬತ್ತು ಪರ್ಸೆಂಟೇಜ್ ಬಿದ್ದೈತಿ. ಸನ್ ಫಾರ್ಮಾ ನೋಡ್ಬೋದು ವೀಕ್ಷಕರೇ, ಹದಿಮೂರು ಪರ್ಸೆಂಟ್ಗಿಂತ ಹೆಚ್ಚು ಬಿದ್ದೈತಿ. ಎಕ್ಸಿಸ್ ಬ್ಯಾಂಕ್ ನೋಡ್ಬೋದು ವೀಕ್ಷಕರೇ, ಹದಿಮೂರು ಪಾಯಿಂಟ್ ಎರಡು ಒಂಬತ್ತು ಪರ್ಸೆಂಟೇಜ್ ಹತ್ರ ಫಿಫ್ಟಿ ಟೂ ವೀಕ್ ಹೈದಿಂದ ಬಿದ್ದೈತಿ. ಮತ್ತು ವೀಕ್ಷಕರೇ, ಸಿಪ್ಲಾ ನೋಡ್ಬೋದು, ಹನ್ನೆರಡು ಪರ್ಸೆಂಟ್ಗಿಂತ ಹೆಚ್ಚು ಬಿದ್ದೈತಿ. ಟಾಟಾ ಕನ್ಸ್ಯೂಮರ್ ಪ್ರಾಡಕ್ಟ್ಸ್ ನೋಡ್ಬೋದು ವೀಕ್ಷಕರೇ, ಹನ್ನೊಂದು ಪರ್ಸೆಂಟ್ಗಿಂತ ಹೆಚ್ಚು ಬಿದ್ದೈತಿ. ಶ್ರೀರಾಮ್ ಫೈನಾನ್ಸ್ ನೋಡ್ಬೋದು, ಏಳು ಪರ್ಸೆಂಟ್ಗಿಂತ ಹೆಚ್ಚು ಬಿದ್ದೈತಿ. ಅಪೋಲೋ ಹಾಸ್ಪಿಟಲ್ ನೋಡ್ಬೋದು, ಏಳು ಪರ್ಸೆಂಟ್ಗಿಂತ ಹೆಚ್ಚು ಬಿದ್ದೈತಿ. ಜೆ ಎಸ್ ಡಬ್ಲ್ಯೂ ಸ್ಟೀಲ್ ನೋಡ್ಬೋದು, ಆರು ಪಾಯಿಂಟ್ ಜೀರೋ ಆರು ಪರ್ಸೆಂಟೇಜ್ ಬಿದ್ದೈತಿ. ಮತ್ತು ವೀಕ್ಷಕರೇ, ಗ್ರಾಸಿಮ್ ನೋಡ್ಬೋದು, Grasim Industries five point nine nine percentage ಬಿದ್ದೈತಿ. H D F C life insurance ನೋಡ್ಬೋದು ವೀಕ್ಷಕರೇ, ಐದು ಪಾಯಿಂಟ್ ಒಂಬತ್ತು ನಾಲ್ಕು ಪರ್ಸೆಂಟೇಜ್ ಬಿದ್ದೈತಿ. ಕೋಟಕ್ ಮಹೀಂದ್ರ ಬ್ಯಾಂಕ್ ನೋಡ್ಬೋದು, ಮೂರು ಪಾಯಿಂಟ್ ಆರು ಒಂಬತ್ತು ಪರ್ಸೆಂಟೇಜ್ ಬಿದ್ದೈತಿ. ಅಲ್ಟ್ರಾಟೆಕ್ ಸಿಮೆಂಟ್ ನೋಡ್ಬೋದು, ಮೂರು ಪರ್ಸೆಂಟ್ಗಿಂತ ಹೆಚ್ಚು ಬಿದ್ದೈತಿ. ಬಜಾಜ್ ಫಿನ್ಸರ್ವ್ ನೋಡ್ಬೋದು ವೀಕ್ಷಕರೇ, ಎರಡು ಪಾಯಿಂಟ್ ಒಂಬತ್ತು ಒಂಬತ್ತು ಪರ್ಸೆಂಟೇಜ್ ಬಿದ್ದೈತಿ. ಬಜಾಜ್ ಫೈನಾನ್ಸ್ ನೋಡ್ಬೋದು, two point four eight percentage ಬಿದ್ದೈತಿ ಅದ್ರದ ಫಿಫ್ಟಿ ಟೂ ವೀಕ್ ಹೈದಿಂದ. Fifty two week high Bajaj Finance ಯಾವಾಗ ಟಚ್ ಆಗಿತ್ತು ಅಂತಂದ್ರೆ ವೀಕ್ಷಕರೇ, ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದರನ್ನ ಟಚ್ ಆಗಿತ್ತು. ಅದ್ರ ಪ್ರೈಸ್ ಎಷ್ಟಿತ್ತು ಅಂತಂದ್ರೆ ಒಂಬತ್ತು ಸಾವಿರದ ಎರಡು ನೂರ ತೊಂಬತ್ತಿತ್ತು. ಈಗ ನೋಡ್ಬೋದ ಒಂಬತ್ತು ಸಾವಿರದ ಅರವತ್ತೈದು ವೀಕ್ಷಕರೇ. ಮತ್ತು I C I C I bank ನೋಡ್ಬೋದ, one point zero seven percentage ಬಿದ್ದೈತಿ ಅದ್ರದ ಫಿಫ್ಟಿ ಟು ವೀಕ್ ಹೈದಿಂದ. H D F C bank ನೋಡ್ಬೋದು ನೀವು, zero point two seven percentage ಬಿದ್ದೈತಿ. H D F C bank ಅದ್ರದ ಫಿಫ್ಟಿ ಟು ವೀಕ್ ಹೈದಿಂದ ಭಾಳ ಕಡಿಮೆ ಬಿದ್ದೈತಿ. ಮತ್ತು ವೀಕ್ಷಕರೇ, ನೆಕ್ಸ್ಟ್ ನೋಡ್ಬೋದಾ ಐಚರ್ ಮೋಟರ್ಸ್. ಐಚರ್ ಮೋಟರ್ಸ್ ನೋಡ್ಬೋದಾ, ಫಿಫ್ಟಿ ಟು ವೀಕ್ ಹೈದಿಂದ ಬರೀ zero point two zero percentage ಅಷ್ಟೇ ಬಿದ್ದೈತಿ. ಅದು ಯಾವಾಗ fifty two week high touch ಮಾಡಿತ್ತಂತಂದ್ರೆ February ಎರಡು ಸಾವಿರದ ಇಪ್ಪತ್ತೈದರನಾಗ ಟಚ್ ಮಾಡಿತ್ರಿ ವೀಕ್ಷಕರೇ. ಅದರ ಪ್ರೈಸ್ ಎಷ್ಟಿತ್ತು ಅಂತಂದ್ರೆ ಐದು ಸಾವಿರದ ಆರುನೂರ ಮೂವತ್ತಿತ್ತು. ಈಗ ನೋಡ್ಬೋದು ಐದು ಸಾವಿರದ ಆರುನೂರ ಹತ್ತೊಂಬತ್ತು ನಡೆದೈತಿ. ನೋಡ್ರಿ ವೀಕ್ಷಕರೇ, ನಾ ಎಲ್ಲ ನಿಮಗೆ ಡೀಟೇಲ್ನ ಹೇಳ್ಬೋದಿತ್ತ, ಬಟ್ ಐವತ್ತು ಕಂಪ್ನಿಗಳಿದಾವೆ, ಎಲ್ಲ ಹೇಳ್ಕೊಂಡ್ ಕುಂತ್ರ ಭಾಳ ದೊಡ್ಡದಾಗ್ತಿತ್ತ. ಅದು ಯಾವಾಗ fifty two week high touch ಆಗಿತ್ತ, ಹತ್ರದ ಪ್ರೈಸ್ ಎಷ್ಟಿತ್ತ, ಈಗ ಎಷ್ಟು ನಡೆದೈತಿ, ಹಂಗೆ ಎಲ್ಲ ಹತ್ರನ ಹೇಳ್ಬೋದಿತ್ತ. ಬಟ್ ಭಾಳ ಕಂಪ್ನಿಗಳು ಇದಾವೆ, ನಿಮ್ಗೂ ಆ ವಿಡಿಯೋ ನೋಡೋಕೆ ಬ್ಯಾಸರ ಬರ್ತಿತ್ತ. ನಾನು ಅದೆಲ್ಲ ಹೇಳಿಲ್ಲ, ಡೈರೆಕ್ಟ್ ಎಷ್ಟೆಷ್ಟು ಪರ್ಸೆಂಟೇಜ್ ಬಿದ್ದೈತಂತ ಅಷ್ಟ ನಾ ಇವತ್ತಿನ ಈ ವಿಡಿಯೋನಾಗ ಹೇಳಿದ್ನಿ. ನೋಡ್ರಿ ವೀಕ್ಷಕರೇ, ಇವೆಲ್ಲ ನಾ ನಿಮಗೆ ಹೇಳಿದ್ನಿ. ಈಗ ನೀವು ಏನು ಮಾಡ್ಬೇಕಂತಂದ್ರೆ ಈ ನಿಫ್ಟಿ ಫಿಫ್ಟಿನ್ಯಾಗ ಎಲ್ಲಕ್ಕಿಂತ ಹೆಚ್ಚು ಯಾವ ಬಿದ್ದಾವಂತ ನಾ ಫಸ್ಟಿಗೆ ಹೆಸರುಗಳು ತೊಗೊಂಬನ್ನಿ. ಅವು ಯಾಕೆ ಬಿದ್ದಾವ ಅಷ್ಟು ಹೆಚ್ಚ, ಅದ್ರ ಹಿಂದೆ ಮೇನ್ ರೀಸನ್ ಏನೈತಿ, ಏನೋ ಏನೋ ದೊಡ್ಡ ರೀಸನ್ ಇಲ್ಲ, ಸಣ್ಣದು ಒಂದು ಏನೋ ರೀಸನ್ ಐತಿ, ಅದ್ರ ಸಂಬಂಧ ಈ ಸ್ಟಾಕ್ ಇಷ್ಟು ಥರ ಬಿದ್ದೈತಂತಂದ್ರೆ ಅದ್ರ ಮ್ಯಾಗ ನೀವು ರಿಸರ್ಚ್ ಮಾಡ್ಬೇಕು, ಅದ್ರ ಬಿಸ್ನೆಸ್ ಯಾವ ಥರ ಐತೆ ಅಂತ ನೋಡ್ಬೇಕು, ಅದ್ರ ಮ್ಯಾಗ ಸಾಲ ಎಷ್ಟೈತಿ, ಫಂಡಮೆಂಟಲ್ ಯಾವ ಥರ ಇದಾವೆ ಅಂತ ನೋಡ್ಬೇಕು, ಅದ್ರ ಪ್ರಮೋಟರ್ ಯಾವ ಥರ ಇದ್ದಾರೆ ಅಂತ ನೋಡ್ಬೇಕು. ಎಲ್ಲ ಚಲೋ ಅನ್ಸಿತ್ತ, ಏನೂ ಹೆಚ್ಚು ಕೆಟ್ಟ ಕಾರಣ ಇಲ್ಲ, ಬಟ್ ಸ್ಟಾಕ್ ಭಾಳ ಬಿದ್ದೈತೆ ಅಂತ ನಿಮ್ಗೆ ಅನ್ಸಿದ್ರೆ ಅಂಥ ಸ್ಟಾಕ್ಗಳ್ನ್ಯಾಗ ಹೂಡಿಕೆ ಮಾಡೋದ್ರ ಬಗ್ಗೆ ನೀವು ಯೋಚನೆ ಮಾಡ್ಬೋದು. ಇದೇ ಐತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಮುಖಾಂತರ ನಿಮಗೆಲ್ಲ ಡೀಟೇಲ್ದಾಗ ಗೊತ್ತಾತಂತ ನನಗನ್ನಿಸ್ತೈತಿ. ಈ ವಿಡಿಯೋ ಚಲೋ ಅನ್ಸಿಡಿಯೋ ಲೈಕ್ ಮಾಡಿರಿ. ಮತ್ತು ವೀಕ್ಷಕರೇ, ನಾ ಮೊನ್ನೆ ದಿನ ಎಫ್ ಐಸ್ ಯಾವ ಸ್ಟಾಕನ್ನು ಹೆಚ್ಚು ಬೈಯಿಂಗ್ ಮಾಡತ್ತಾರ ಅಂತ ಅದ್ರ ಬಗ್ಗೆನೂ ವಿಡಿಯೋ ಮಾಡಿದ್ನಿ. ಆ ವಿಡಿಯೋ ನೋಡೋದಿದ್ರೆ ಇಲ್ಲಿ I button ವಿಡಿಯೋದ ಲಿಂಕ್ ಐತಿ ಅಥವಾ ಡಿಸ್ಕ್ರಿಪ್ಷನ್ ಐತಿ, ಆ ವಿಡಿಯೋನ ಹೋಗಿ ನೀವು ನೋಡ್ಬೋದು. ಇದೇ ಐತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸಿಡು ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ಶೇರ್ ಮಾರ್ಕೆಟ್ ರಿಲೇಟೆಡ್ Kannada ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.